ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಶುಕ್ರವಾರ ಬೆಳಿಗ್ಗೆ 9 ಗಂಟೆ. ಈಗ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಶುಕ್ರವಾರ ಅಂದಮೇಲೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರ್ತೈತಿ, ಪೂಜೆ ಮಾಡೋದೆಲ್ಲ. ಸೊ 9 ಗಂಟೆ ಎಲ್ಲ ಈಗ ಇನ್ನೇನಿಲ್ಲ, ಪೂಜೆ ಕೆಲಸನ ಮಾಡಬೇಕು. ಎಷ್ಟ ಬೇಗ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು, ಆದ್ರೂ ಸ್ವಲ್ಪ ಲೇಟಾಗಿ ಹೋಯಿತು. ಬರ್ರಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೇನೆ.
ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ಮಾರ್ನಿಂಗ್ ಪೂಜೆ ಕೆಲಸ ಶುರು ಮಾಡತ್ತೇನೆ. ಬಾಗಿಲ್ಗೆ ಹಾಕಿರೋ ತೋರಣನೂ ಅಷ್ಟೇ, ವಾರದಾಗ ಒಂದು ಸಾರಿ ನಾನು ಒಂದು ಬಟ್ಟೆ ತೊಗೊಂಡು ಈ ಥರ ಒರೆಸ್ಕೊತಿರ್ತೇನೆ. ಯಾಕಂದರೆ ನೀರೊಳಗೆ ಹೊಳ್ಳೊಳ್ಳೆ ಹಾಕಿ ತೊಳೆಯೋಕ್ಕೂ ಆಗಂಗಿಲ್ಲಲ್ಲ, ಸ್ವಲ್ಪ ಲೈಟಾಗಿ ಅಲ್ಲೆಲ್ಲ ಒರೆಸ್ತಿದ್ರೆ ಅಷ್ಟು ಗಲೀಜು ಅನ್ಸಂಗಿಲ್ಲ, ಧೂಳು ಆಗಿರೋದಿಲ್ಲ. ಮತ್ತು ಚಿಂಟೂನು ನೋಡ್ರಿ, ಈಗ ಎದ್ದ ತಕ್ಷಣ ನಾಷ್ಟ ಮಾಡಿ ಹೊರಗೆ ಅವ್ರ ಫ್ರೆಂಡ್ಸ್ ಎಲ್ಲ ಅದಾರು ನಮ್ಮ ಆಜು ಬಾಜು, ಅವ್ರ ಜೊತೆ ಆಟ ಆಡೋಕೆ ಹೋಗಿದ್ದಾನು. ಮತ್ತು ನನ್ನ ಕೆಮ್ಮಂತೂ ಕಮ್ಮಿ ಆಗಿಲ್ಲ, ಬೇಗ ಕಮ್ಮಿ ಆಗೋದಿಲ್ಲ ನನಗೆ ಕೆಮ್ಮು ಬಂದ್ರೆ, ಸ್ವಲ್ಪ ಟೈಮ್ ಹಿಡ್ದೇ ಬಿಡ್ತೈತಿ. ಹಂಗೆ ಲಾಸ್ಟ್ ವ್ಲಾಗ್ ಒಳಗೆ ನಂಗೆ ಒಬ್ಬರು ಕಮೆಂಟ್ ಮಾಡಿದರು, ನಾವು ಶುಕ್ರವಾರ ಪೂಜೆ ಮಾಡ್ತೇವಲ್ಲ, ಪೂಜೆ ಸಾಮಾನೆಲ್ಲ ಹಿಂದಿನ ದಿವಸ ತೊಳಿಬೇಕಾ ಅವತ್ತು ತೊಳಿಬೇಕಾ, ನಮ್ಗೆ ಅದೊಂದು ಡೌಟ್ ಐತಿ, ನೀವು ಹೆಂಗೆ ಮಾಡ್ತೀರ ಒಂಚೂರು ಶೇರ್ ಮಾಡ್ಕೊರಿ ಅಂತ ಹೇಳಿದರು. ನಾನೇನು ಆ ಥರ ಎಲ್ಲ ಪದ್ಧತಿ ಇಟ್ಕೊಂಡಿಲ್ಲ, ಶುಕ್ರವಾರ ಪೂಜೆ ಮಾಡೋದಿದ್ರೆ ಗುರುವಾರನೇ ತೊಳಿಬೇಕು, ಅವತ್ತು ತೊಳಿಬಾರ್ದು, ಆ ಥರ ಏನಿಲ್ಲ. ನಾನು ಅವತ್ತಾದ್ರೆ ಅವತ್ತು ಮಾಡ್ಕೊಂಡಿರ್ತೇನೆ, ಹಿಂದಿನ ದಿವಸ ಫ್ರೀ ಇದ್ರೆ ಹಿಂದಿನ ದಿವಸ ತೊಳೆದು ಇಟ್ಕೊಂಡಿರ್ತೇನೆ.
ಹಂಗೆ ಫ್ರಿಜ್ ಒಳಗೆ ಯಾವಾಗಲೂ ನಾನು ಹೂ ಸ್ಟಾಕ್ ಇಟ್ಟ ಬಿಟ್ಟಿರ್ತೇನೆ ನೋಡ್ರಿಲ್ಲ. ಶುಕ್ರವಾರ ಸ್ವಲ್ಪ ಜಾಸ್ತಿ ಏರ್ಸೋದು, ಡೈಲಿ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿ ಅಷ್ಟು ಜಾಸ್ತಿ ಏನು ಏರ್ಸಿರೋದಿಲ್ಲ ಹೂವು. ಇಷ್ಟದಾವ ಈಗ.
ನಮ್ಮ ಮನೆಯಲ್ಲಂತೂ ಆ ಥರ ಪದ್ಧತಿ ಇಲ್ಲ, ಹಿಂದಿನ ದಿವಸನೇ ತೊಳೆದಿಡಬೇಕು, ಶುಕ್ರವಾರ ದೇವ್ರ ಸಾಮಾನೆಲ್ಲ ತೊಳಿಬಾರ್ದು, ದೇವ್ರ ರೂಮೆಲ್ಲ ಕ್ಲೀನ್ ಮಾಡಬಾರ್ದು ಅನ್ನೋ ಪದ್ಧತಿ ಇಲ್ಲ. ನಾನು ಕೆಲಸ ಸ್ವಲ್ಪ ಕಡಿಮೆ ಆಗಲಿ ಅಂಥೇಳಿ ಹಿಂದಿನ ದಿವಸ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೇನೆ ಅಷ್ಟೆ. ನಿಮ್ಮ ಮನೇಲಿ ಯಾವ ರೀತಿ ಪದ್ಧತಿ ಇರ್ತೈತಲ್ಲ ಆ ರೀತಿ ಮಾಡೋದು ಒಳ್ಳೆಯದು.
ನೋಡ್ರಿ, ಪೂಜೆ ಈ ಥರ ಆಯಿತು. ನೋಡೋಕೆ ಇಷ್ಟ ಅನಿಸ್ತೈತಿ, ಕೆಲಸ ಜಾಸ್ತಿನೇ ಇರ್ತೈತಿ. ಸೊ ನೋಡ್ರಿ, ಪೂಜೆ ಎಲ್ಲ ಆಯಿತು. ಇನ್ನು ನಾಷ್ಟ ಮಾಡಬೇಕು. ಬೇಗ ಬೇಗ ಮುಗಿಸಿ ನಾಷ್ಟ ಮಾಡೋಣ ಅಂತ ಅಂದ್ಕೊಳತ್ತಿದ್ನಿ, ಯಾಕಂದ್ರೆ ನನಗೂ ಭಾಳ ಹಸುವಾಗಿತ್ತು. ಆದರೂ ಕೂಡ ಸ್ವಲ್ಪ ಲೇಟ್ ಆಗೇ ಬಿಡ್ತು. ಈಗ ನೋಡ್ರಿ 10 ಗಂಟೆ ಆಗೇ ಬಿಡ್ತು. ನಾನು ಪ್ರತಿ ವಾರ ಲಲಿತಾ ಸಹಸ್ರನಾಮ ಓದೇ ಬಿಡ್ತೇನೆ. ಸಂಜೆ ಅಂತೂ ಇಟ್ಕೊಳಂಗಿಲ್ಲ ಈ ಕೆಲಸ. ಸಂಜೆ ಮತ್ತು ಅದು ಒಂದು ಮತ್ತು ಎಕ್ಸ್ಟ್ರಾ ಟೈಮ್ ಒಂದೊಂದು ಸಾರಿ ನನಗೆ ಆಗ್ತೈತಿ, ಆಗಂಗಿಲ್ಲ.
ಈಗ ಪೂಜೆ ಮಾಡಿ ಮುಗಿದ ತಕ್ಷಣ ಲಲಿತಾ ಸಹಸ್ರನಾಮ ಓದಿರ್ತೀನಿ ಪ್ರತಿ ಶುಕ್ರವಾರನೂ, ಮಿಸ್ ಮಾಡೋಂಗಿಲ್ಲ. ಅದೊಂದು ನನಗೆ ಅಭ್ಯಾಸ ಆಗೈತಿ. ಬಿಟ್ಟರೆ ಏನೋ ಒಂಥರ ಕಳ್ಕೊಂಡಂಗೆ ಅನಿಸ್ತೈತಿ. ಮತ್ತು ಏನೋ ಹೆಚ್ಚು ಕಮ್ಮಿ ಆದ್ರೂ ನಾನು ಇದು ಓದಲಿಲ್ಲ ಅದಕ್ಕೆ ಈ ಥರ ಆಯಿತು ಅನ್ನೋ ಥರ ಮನಸ್ಸಿಗೆ ಅದು ನನಗೆ ಅನ್ಸಕ್ಕೆ ಶುರು ಆಗಿಬಿಡ್ತೈತಿ. ಅದು ಮೊದಲಿಂದ ಮಾಡ್ಕೊಂಡು ಬಂದಿರುತ್ತೇವಲ್ಲ ರೂಢಿ. ಒಂದು ಶುಕ್ರವಾರ ಏನಾದರೂ ಲಲಿತಾ ಸಹಸ್ರನಾಮ ಓದದೇ ಇದ್ದಾಗ ಏನಾದರೂ ಹಂಗೆ ಹಿಂಗೆ ಆಯ್ತಂದ್ರೆ ಹ್ಞೂ ಇದಕ್ಕಾಯಿತು ಇದಕ್ಕಾಯಿತು ಅನ್ನೋ ಥರ ಮನ್ಸಿಗೆ ಅನಿಸ್ತೈತಿ. ಸೊ ಅದೆಲ್ಲ ಬೇಡ ಅಂದ್ಕೊಂಡು ನಂದು ಏನು ರುಟೀನ್ ಐತಲ್ಲ ಶುಕ್ರವಾರ ಅದನ್ನೆಲ್ಲ ಮಾಡಿಬಿಟ್ಟಿರ್ತೇನೆ. ಹಂಗೆ ಚಿಂಟು ನೋಡ್ರಿ, ರಜಾ ಕೊಟ್ಟಾಗಿಂದ ಮನ್ಯಾಗಿಲ್ಲ ಇಲ್ಲ, ಅವ ಬರೀ ಆಡೋದ ಆಡೋದ ಹೊರಗಡೆ ಅದಾನ. ಈಗ ಆಲ್ರೆಡಿ ಆಟ ಆಡತ್ತಾನ, ಬಿಸಿಲು ಐತಿ ಹೋಗ್ಬೇಡ ಹೋಗ್ಬೇಡ ಅಂದರು.
ಹಾಯ್ ಹಾಸಿನಿ, ಹಾಯ್ ಹೇಳು. ನೋಡ್ರಿ ಇಬ್ಬರು ಬಿಸ್ಲಾಗ ಆಟ ಆಡತ್ತಾರ ಬೆಳಗ್ಗೆ ಬೆಳಗ್ಗೆ.
ಅಂತ ಸ್ಪ್ರೇ ಐತೆ, ವಾಟರ್ ಸ್ಪ್ರೇ, ಶೆಕೆ ಆದ್ರೆ.
ಏನು ಮಾಡೋದಂತ ತಗೊಂಡು? ಹ್ಞೂ ಹ್ಞೂ ಚಲೋ ಐತೆ ಬಿಡ ಐಡಿಯಾ. ಬರೇ 2 ದಿವಸ ಆಯ್ತು ರಜಾ ಕೊಟ್ಟು ಅವ್ನಿಗೆ ಮನ್ಯಾಗ ಇರೋಕ್ಕಾಗವಲ್ದು ಚಿಂಟುಗೆ. ಅಲ್ಲ, ಸ್ಕೂಲ್ ಇದ್ದಾಗ ಒಂಥರ, ಇಲ್ಲೇ ಇದ್ದಾಗ ಒಂಥರ ನಿಂದ. ಹ್ಞೂ ಹೋಗಿ ಹೋಗು, ಬಾಯ್.
ಬಾಯ್.
ಹಾಂ, ಈ ಕಡೆ ಟರ್ನ್ ಆಗಿ ಸೈಡ್. ಹಾಂ, ಓಕೆ.
ಹಂಗೆ ನೋಡ್ರಿ, ಇಳಕಲ್ ಸೀರೆ ನಾನು ಒಂದೆರಡು ತಿಂಗಳ ಹಿಂದೆ ತೋರಿಸಿದ್ದೆ, ಇಳಕಲ್ ಸೀರೆ ಹೊಸ ತೊಗೊಂಡಿದ್ನಂಥೇಳಿ. ಅದೇ ಬ್ಲೌಸ್ಗೆ ವರ್ಕ್ ಮಾಡ್ಸೇನಿ ನೋಡ್ರಿ, ಎಷ್ಟು ಚಂದ ಬಂದೈತಂತ. ಈ ಥರ ಬಂದೈತಿ, ಸಿಂಪಲ್ ವರ್ಕು, ಆದ್ರೆ ಒಂಥರ ಲುಕ್ ಅನ್ಸಾಕತ್ತೈತಿ. ಬ್ಯಾಕ್ ಡಿಸೈನ್ ಈ ಥರ ಐತೆ ನೋಡ್ರಿ, ಭಾಳ ಇಷ್ಟ ಆಯಿತು. ಡಿಫ್ರೆಂಟಾಗಿ ನೆಕ್ ಡಿಸೈನ್ ಬಂದೈತಿ. ಇಲ್ಲೂ ಅಷ್ಟೇ ಈ ಥರ ಡಾಟ್ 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 ವರ್ಕ್ ಮಾಡಿದಾರು. ಸಿಂಪಲ್ ವರ್ಕು, ಹೆವಿ ಆದ್ರೆ ಒಂಥರ ಓವರ್ ಅನ್ನಿಸ್ತೈತಿ. ನನಗೆ ಈ ಥರ ಸಿಂಪಲ್ ವರ್ಕ್ ಭಾಳ ಇಷ್ಟ ಆಗ್ತಾವೆ. ಮತ್ತು ನಾವೇನು ಟೈ ಮಾಡ್ತೇವಲ್ಲ, ಈ ಥರ ನಾವು ಬ್ಯಾಕ್ ಸೈಡ್ ಟೈ ಮಾಡ್ತೇವಲ್ಲ, ಅಲ್ಲಿ ಈ ಥರ ಬಂದೈತಿ. ಮುಂಚೆ ಒಂಥರ ಗುಂಡು ಶೇಪ್ ಬಂದಿತ್ತು, ಬಾಲ್ ಥರ. ಅದು ಏನಂದ್ರೆ ಕುಂತಾಗ ನಿಂತಾಗ ಒಂಥರ ಕಂಫರ್ಟೇಬಲ್ ಅನಿಸುವಂತಾಗಿತ್ತು, ಬೆನ್ನಿಗೆ ಚುಚ್ಚದಂಗೆ ಅನಿಸೋದು. ಇದಾದ್ರೆ ಒಂಥರ ಕಂಫರ್ಟ್ ಅನಿಸ್ತೈತಿ. ಮತ್ತು ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಅಂದ್ರೆ 100 ರುಪೀಸು ಹೋಗಲಿ ಅಂದ್ಕೊಂಡು ಇದನ್ನೇ ಮಾಡಿಸಿದ್ನಿ ವರ್ಕು. ಉಟ್ಕೊಂಡಾಗ ಚಂದ ಅನಿಸ್ತೈತಿ. ನಾನು 20 ಡೇಸ್ ಆಗಿತ್ತು ಬ್ಲೌಸ್ ಕೊಟ್ಟ. ಆದರೆ ಏನಾಯ್ತಂದ್ರೆ ಅವರು ಒಂದು ವಾರದೊಳಗೆ ಒಂದು ಫಂಕ್ಷನ್ ಇತ್ತು, ಅಷ್ಟರೊಳಗೆ ನನಗೆ ಬೇಕಾಗಿತ್ತು, ಅವರು ಆಗಲಿಲ್ಲ. ಅದು ಸ್ವಲ್ಪ ಟೈಮ್ ಹಿಡಿದೈತೆ ಅಂದರು, ಹಾಗಾಗಿ ಅಲ್ಲೇ ಕೂತ್ಬಿಟ್ಟಿದ್ದು, ನಾನು ಇಸ್ಕೊಂಡೇ ಬಂದಿರಲಿಲ್ಲ. ನಿನ್ನೆ ಇಸ್ಕೊಂಡು ಬಂದೆ. ಮತ್ತು ನೆಕ್ಸ್ಟ್ ಯಾವುದಾದ್ರೂ ಫಂಕ್ಷನ್ ಬಂದಾಗ ಉಟ್ಕೊಳ್ಳೋದು. ಹೊಸ ಸೀರೆ ಉಟ್ಕೊಳ್ಳೋದ್ರೊಳಗೆ ಇರೋ ಖುಷಿನೇ ಬೇರೆ ಅಂತ ಹೇಳ್ಬೋದು. ಬ್ಯಾಕ್ ನೆಕ್ ಅಂತೂ ನಂಗೆ ಭಾಳ ಇಷ್ಟ ಆಗೈತಿ.
ಮತ್ತು ನಾನು ವರ್ಕ್ ಮಾಡಿಸ್ಬಾರ್ದು ಅಂದ್ಕೊಂಡಿದ್ನಿ. ಸುಮ್ಮನೆ ಈಗ ನಾನು ಕೊಟ್ಟಿರೋದು ಸೀರೆಗೆ 4000 ರೂಪಾಯಿ. ಈ ವರ್ಕಿಗೆ ಎಷ್ಟಾಗೈತೆ ಅಂದ್ರೆ ವರ್ಕು ಮತ್ತು ನಾನಿಲ್ಲಿ ಕುಚ್ಚು ಕಟ್ಸೇನಲ್ಲ ಈ ರೀತಿ, ಇದು ಕುಚ್ಚು ಮತ್ತು ಪೀಕೋ ಫಾಲು ಎಲ್ಲ ಸೇರಿ 2250 ಆಯಿತು ಸ್ಟಿಚಿಂಗ್ ಚಾರ್ಜು ಪ್ರತಿಯೊಂದು. ಮತ್ತೊಂದು ಸಾರಿ ಏನು ಅನ್ನಿಸ್ತು, ಅದ್ರೊಳಗೆ ಇನ್ನೊಂದು ಸೀರೆನ ಬಂದ್ಬಿಡ್ತೈತಿ, ಇನ್ನೊಂದು ಸ್ವಲ್ಪ ಹಾಕಿದ್ರೆ ಅಂದ್ಕೊಂಡು ಬೇಡ ಅಂದ್ಕೊಂಡಿದ್ನಿ. ಟೈಲರಿಂಗ್ ಶಾಪ್ ಒಳಗೆ ಅವ್ರಿಗೆ ನಾನು ಈ ರೀತಿ ಸಿಂಪಲಾಗಿ ಹೊಲ್ದು ಬಿಡು ಸಾಕಂತ ಹೇಳಿದ್ನಿ. ಆದ್ರೆ ಅವರು ಇಲ್ಲ ಚಂದ ಅನಿಸ್ತೈತೆ ವರ್ಕ್ ಮಾಡಿಸಿದ್ರೆ ಅಂದರು. ಹೋಗಲಿ ಬಿಡು ಮಾಡಿಸಿದ್ರಾಯ್ತು ಅಂದ್ಕೊಂಡು ಒಂದೊಂದೇ ಮಾಡ್ಸೋಕೆ ಶುರು ಮಾಡಿದ್ನಿ. ಅದು ವರ್ಕು, ಪೀಕೋ ಫಾಲು ಅದು ಇದು ಅಂದ್ಕೊಂಡು 2250 ರೂಪಾಯಿಗೆ ಹೋಯಿತು. ಒಂದೊಂದು ಸಾರಿ ವರ್ಕ್ ಮಾಡಿಸ್ಬಾರ್ದು ಅಂತ ಅನ್ನಿಸ್ತತಿ, ಆದ್ರೆ ಉಟ್ಕೊಂಡಾಗ ಲುಕ್ ಎಲ್ಲ ನೋಡಿದಾಗ ಹೋಗ್ಲಿ ಬಿಡು ಚಂದ ಅನಿಸ್ತತ್ಲ. ಮತ್ತು ಯಾರಾದರೂ ನಾವು ಉಟ್ಕೊಂಡಾಗ ವರ್ಕ್ ಎಲ್ಲ ಚೆಂದಾಗೈತೆ ಅಂದಾಗ ಹೋಯ್ತು ಬಿಡು ಕರೆಕ್ಟ್ ಆಯಿತು ದುಡ್ಡು ಕೊಟ್ಟಿದ್ದಕ್ಕೂ ಅಂತ ಅನಿಸ್ತತಿ. ಈ ರೀತಿ ವರ್ಕ್ ಮಾಡ್ಸೇನೆ ನೋಡ್ರಿ. ಯಾವಾಗಲಾದ್ರೂ ನಾನು ಉಟ್ಕೊಳ್ತೇನಲ್ಲ ಆವಾಗ ತೋರಿಸ್ತೇನೆ. ಈ ಕಲರ್ ಕಾಂಬಿನೇಷನ್ ಒಳಗೆ ನನ್ನ ಹತ್ರ ಒಂದು ಸೀರೆನೂ ಇರಲಿಲ್ಲ, ಹಾಗಾಗಿ ಹುಡ್ಕಾಡಿ ಇದೇ ಕಲರ್ ತೊಗೊಂಡಿದ್ನಿ. ಯಾವಾಗಲೂ ಬರೀ ಪಿಂಕು, ಯೆಲ್ಲೋ ಮತ್ತು ಗ್ರೀನ್ ಈ ಕಾಂಬಿನೇಷನ್ ಒಳಗೆ ಇರ್ತಾವೆ ನನ್ನ ಹತ್ರ ಸೀರೆಗಳು. ಈ ಥರ ಐತೆ ನೋಡ್ರಿ ಸೀರೆ. ಇಳಕಲ್ ಸೀರೆಗೆ ಹೊಸ ಬ್ಲೌಸ್ ಡಿಸೈನ್ ಈ ರೀತಿ ಬಂದೈತಿ.
ಹಂಗೆ ರಾಗಿ ಅಂಬ್ಲಿ ಮಾಡಾಕಂತ ಹೇಳಿ ರಾತ್ರಿ ಒಂದು 4 ಚಮಚ ರಾಗಿ ಹಿಟ್ಟನ್ನು ಕಲಸಿಟ್ಟಿದ್ನಿ. ಎಷ್ಟು ಚಂದ ಹುಳಿ ಬಂದತ್ ನೋಡ್ರಿ. ಈ ರೀತಿ ಹುಳಿ ಬಂದ್ರನ ರಾಗಿ ಅಂಬ್ಲಿ ರುಚಿ ಆಕತಿ. ಊರ ಕಡೆ ಎಲ್ಲ ಹೆಂಗೆ ಮಾಡ್ತಾರಂದ್ರೆ ಬೆಳಗ್ಗೆ ರಾಗಿ ಹಿಟ್ಟನ್ನು ಹುಳಿ ಬರಕ್ಕೆ ಕಲಸಿಡ್ತಾರೆ, ರಾತ್ರಿ ಮಲಗಬೇಕಾದ್ರೆ ಅಂಬ್ಲಿ ಮಾಡಿಡ್ತಾರೆ. ಬೆಳಗ್ಗೆ ಬೆಳಗ್ಗೆ ಅದಕ್ಕೆ ತಣ್ಣಗಾಗಿರ್ತೈತಲ್ಲ ಅಂಬ್ಲಿ, ಅದಕ್ಕೆ ಮಜ್ಜಿಗೆ, ಉಳ್ಳಾಗಡ್ಡಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಈ ರೀತಿ ಎಲ್ಲ ಚೆಂದಾಗೆ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ತಾರೆ. ಅವಾಗ ಅದು ಇನ್ನೂ ಎಕ್ಸ್ಟ್ರಾ ರುಚಿ ಬರ್ತೈತಿ. ಬೆಳಿಗ್ಗೆನೇ ಅಂಬ್ಲಿ ಮಾಡೋದಂದ್ರೆ ಅದು ತಣ್ಣಗಾಗಕ್ಕೂ ಟೈಮ್ ಹಿಡಿತೈತಿ, ಮತ್ತು ಅದಕ್ಕೆ ಮಜ್ಜಿಗೆ ಸೇರಿಸ್ಬೇಕಲ್ಲ, ಅದೆಲ್ಲ ಪ್ರೊಸೀಜರ್ ಭಾಳ ಟೈಮ್ ಹಿಡಿದು ಬಿಡ್ತೈತಿ. ರಾತ್ರಿ ಮಾಡಿಟ್ಟು ಬೆಳಿಗ್ಗೆನ ಇದೆಲ್ಲ ನಾವು ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಂಡ್ರೆ ಬೆಳಿಗ್ಗೆ ನಾಷ್ಟ ಆದ ತಕ್ಷಣ ಒಂದು ಗ್ಲಾಸ್ ಕುಡಿದು ಬಿಡ್ಬೋದು. ಇವತ್ತು ನಾನು ಪೂಜೆ ಎಲ್ಲ ಆದಮೇಲೆ ಹೆಚ್ಚು ಕಮ್ಮಿ ಒಂದು 12 ಗಂಟೆಗೆ ಮಾಡತ್ತೆ ನೋಡ್ರಿ ಅಂಬ್ಲಿ. ಅದು ಪೂರ್ತಿ ತಣ್ಣಗಾಗಬೇಕೀಗ. ಆಮೇಲೆ <clears throat> ಸಾಯಂಕಾಲ ನನ್ನ ಫ್ರೆಂಡ್ ಒಬ್ಬರು ಇವತ್ತು ನಮ್ಮ ಮನೆಗೆ ಬರತ್ತಿದ್ರು, ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಹಾಗಾಗಿ ಜಸ್ಟ್ ಚಪಾತಿ ಪಲ್ಯ ಅಷ್ಟು ಮಾಡತ್ತಿದ್ನೀಗ, ಜಾಸ್ತಿನೂ ಮಾಡತ್ತಿಲ್ಲ. ಮತ್ತು ಸಾಯಂಕಾಲ ಸ್ಪೆಷಲ್ ಮಾಡಿದರೆ ಇನ್ನು ಮಧ್ಯಾಹ್ನ ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡ್ತೈತೆ ಅಂತೇಳಿ. ಮತ್ತು ಬೆಳಗ್ಗೆ ಮಾಡಿದ ಪಲಾವ್ನು ಹಂಗೆ ಐತಿ, ಪನ್ನೀರ್ ಪಲಾವು. ಇನ್ನು ರೈಸು ಸಾಂಬಾರು ಏನೂ ಮಾಡೋಂಗಿಲ್ಲ.
ಜಸ್ಟ್ ಚಪಾತಿ ಪಲ್ಯ ಮಾಡತ್ತೇನೆ. ಮತ್ತು ಕ್ಯಾಬೇಜ್ ಪಲ್ಯ ಏನು ನಾನು ಸಿಂಪಲಾಗಿ ಮಾಡತ್ತೇನಲ್ಲ, ಹಾಗಾಗಿ ಏನು ಡೀಟೇಲಾಗಿ ನಿಮ್ಗೆ ತೋರಿಸಿಲ್ಲ. ಸ್ವಲ್ಪ ಸ್ವಲ್ಪ ಕ್ಯಾಬೇಜ್ ಇತ್ತು, ಅದನ್ನು ಹುರಿದು ಈಗ ಒಗ್ಗರಣೆ ಕೊಡತ್ತೇನೆ. ಮೇನ್ ಏನಂದ್ರೆ ನಾನು ಭಾಳ ಸಲ ಹೇಳೇನಿ ವ್ಲಾಗ್ ಒಳಗೆ, ನಂಗೆ ಮಸಾಲೆ ಖಾರ ಇಲ್ದಕ್ಕೆ ದೊಡ್ಡ ತಲೆನೋವು ಬಂದತ್ತಿ. ಮಸಾಲೆ ಖಾರದ ಬದಲು ಗರಂ ಮಸಾಲ, ಧನಿಯಾ ಪುಡಿ ಹಾಕತ್ತೇನೆ ಮಸಾಲೆ ಖಾರದ ಜಾಗದಾಗ ಪ್ರತಿ ಅಡುಗೆ ಒಳಗೆ. ಇಲ್ಲ ಅಂದ್ರೆ ಹಸಿ ಖಾರ ಹಾಕಿ ಮಾಡತ್ತೇನೆ. ನಂಗೆ ಯಾವಾಗ ಊರಿಗೆ ಹೋಗಿ ತರ್ತೇನೋ, ಇಲ್ಲಾಂದ್ರೆ ಯಾರಾದರೂ ಬರತ್ತಾರೋ ಅವ್ರ ಕೈಯಾಗ ತರಿಸ್ಕೋಬೇಕು, ಈ ಥರ ಅನ್ಸಾಕತ್ತೈತೆ ನನಗೆ. ಮತ್ತು ಚಪಾತಿ ಮಾಡತ್ತೇನೆ, ಬಿಸಿ ಬಿಸಿಯಾಗಿರುವಂತಹ ಚಪಾತಿ. ಬರೀ ಅನ್ನ ತಿನ್ನೋದಂದ್ರೆ ನನಗೆ ಒಂಥರ ಆಗಿಬಿಡ್ತೈತಿ. ಬೆಳಗ್ಗೆ ನಾಷ್ಟಾದಾಗೂ ಹೆಚ್ಚಾಗಿ ನಾನು ಸ್ಕೂಲಿಗೆ ಪಲಾವ್ ಅದು ಇದು ಇಂಥವು ಮಾಡಿರ್ತೇನೆ ರೈಸ್ದು. ಮತ್ತು ಮಧ್ಯಾಹ್ನನೂ ಅದು ಅಂದ್ರೆ ಒಂಥರ ಚಲೋ ಅನ್ಸಂಗಿಲ್ಲ, ಭಾಳ ಅನ್ನ ತಿನ್ನಬಾರ್ದು ಅಂಥೇಳಿ ಕಂಪಲ್ಸರಿ ನೈಟ್ ಮತ್ತು ಮಧ್ಯಾಹ್ನ ಚಪಾತಿ, ಇಲ್ಲ ಅಂದ್ರೆ ರೊಟ್ಟಿ, ಇಲ್ಲ ಅಂದ್ರೆ ಮುದ್ದೆ, ಮೂರೊಳಗೆ ಒಂದಂತೂ ಮಾಡಿರ್ತೇನೆ. ಮತ್ತು ಈಗ ನೋಡಿರಿ, ರಾಗಿ ಅಂಬ್ಲಿ ಪೂರ್ತಿ ತಣ್ಣಗಾಗಿತ್ತು, ಇದಕ್ಕೆ ಮಜ್ಜಿಗೆ ಸೇರ್ಸಾತೇನೆ. ಮಾಡಬೇಕಾದ್ರೆ ಎಷ್ಟು ನೀರು ನೀರು ಅನ್ಸಾತಿತ್ತು, ಮಜ್ಜಿಗೆ ಸೇರಿಸಿದ್ರೂ ಗಟ್ಟಿನ ಅನ್ಸಾತೈತಿ ರಾಗಿ ಅಂಬ್ಲಿ. ಸೊ ಈಗ ಫ್ರೀ ಇದ್ದಾಗ ಒಂದೊಂದೇ ಗ್ಲಾಸು ಕುಡಿತಿರ್ತೇನೆ. ಹೆಲ್ತ್ ಕಾನ್ಷಿಯಸ್ ಸ್ವಲ್ಪ ಜಾಸ್ತಿ ನನಗಂತ ಅಲ್ಲ, ಮಕ್ಕಳಿಗೆ ಆಗಲಿ ನಮ್ಮ ಮನೆಯವ್ರಿಗೆ ಆಗಲಿ ಏನು ಕೊಡಬೇಕು ಊಟಕ್ಕೆ, ಏನು ಹೆಂಗೆ ಅಂತೆಲ್ಲ ನೋಡಿನ ನಾನು ಮಾಡೋದು.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು 2 ಗಂಟೆ, ಅಡುಗೆ ಎಲ್ಲ ಆಯಿತು. ಅಂಬ್ಲಿ ಕುಡಿಯತ್ತೇನೆ. ಊಟ ಮಾಡೋವರೆಗೂ ಸ್ವಲ್ಪ ಎನರ್ಜಿ ಬರ್ತೈತಿ. ಬರೀ ಕೆಲಸನೇ ಆಗೋಯ್ತು ಇವತ್ತು. ನೋಡಿರಿ, ನಂಗೆ ಭಾಳ ಇಷ್ಟ ಅಂಬ್ಲಿ ಅಂದ್ರೆ. ನಮ್ಮ ಮನ್ಯಾಗ ಯಾರೂ ಕುಡಿಯಂಗಿಲ್ಲ, ನನಗಂತೂ ಭಾಳ ಇಷ್ಟ. ಅದಕ್ಕೆ ನಂಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಡಿರ್ತೇನೆ. ಒಂದು 4 ಗ್ಲಾಸ್ ಅಷ್ಟು ಮಾಡ್ಕೊಂಡಿರ್ತೇನೆ. ಸಂಜೆವರೆಗೂ ನೆನಪಾದಾಗ ಆದಾಗ ಕುಡಿತಿರ್ತೇನೆ. ಮತ್ತು ಈ ಬ್ಯಾಸ್ಗಿಗೂ ಭಾಳ ಚಲೋ ಅಲ್ಲ, ತಂಪು. ಹಾಗಾಗಿ ಎಲ್ರಿಗೂ ಹೇಳ್ತೇನೆ, ಆದರೆ ಯಾರೂ ಕುಡಿಯೋಕೆ ಅಷ್ಟು ಇಷ್ಟಪಡೋಂಗಿಲ್ಲ. ಹಾಗಾಗಿ ನಾನೇ ಕುಡಿತೇನೆ ನೋಡಿರಿ. ಮತ್ತು ನನಗೆ ಲಾಸ್ಟ್ ವ್ಲಾಗ್ ಒಳಗೆ ಒಬ್ರು ಕಮೆಂಟ್ ಮಾಡಿದ್ರು ನಂಗೆ, ನೀವು ಮೈಸೂರು ಒಳಗಿರೋ ಫ್ರೆಂಡ್ಸನ್ನ ತೋರಿಸ್ತೀರಿ, ನೀವು ಊರಿಗೆ ಹೋದಾಗ ನಿಮ್ಮ ಕಾಲೇಜ್ ಫ್ರೆಂಡ್ಸ್ನು ತೋರಿಸ್ರಿ ಅಂತ. ಗ್ಯಾರಂಟಿ. ಯಾಕಂದ್ರೆ ಮೊನ್ನೆ ಮೊನ್ನೆನೇ ನಾನು ನನ್ನ ಫ್ರೆಂಡಿಗೆಲ್ಲ ಫೋನ್ ಮಾಡಿದ್ನಿ, ಅವರೆಲ್ಲ ಹೇಳತ್ತಿದ್ರು ಎಲ್ಲರೂ ಸೇರೋನು ಒಂದು ಸಾರಿ, ಭಾಳ ದಿವಸ ಆಯಿತು ಅನ್ನತ್ತಿದ್ರು. ಮತ್ತು ಅದನ್ನು ನಾನು ವ್ಲಾಗ್ನು ಮಾಡಬೇಕು ಅಂತ ಅಂದ್ಕೊಂಡೇನಿ. ಭಾಳ ದಿವಸ ಆಯಿತು ಫ್ರೆಂಡ್ಸ್ ಜೊತೆ ಎಲ್ಲ ಬರೀ ಫೋನೊಳಗೆ ಮಾತಾಡೋದಾಯಿತು ಕಾಲೇಜ್ ಫ್ರೆಂಡ್ಸ್ ಜೊತೆ. ಆದ್ರೆ ಈಗ ಸದ್ಯದೊಳಗೆ ಯಾರ ಜೊತೆನೂ ಸಿಕ್ಕೇ ಇಲ್ಲ ನಾನು. ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಒಬ್ಬಾಕಿ ಜ್ಯೋತಿ ಅಂತದಾಳು, ಆಕಿಗೆ ಆಕಿ ಜೋಡಿ ಅಂತೂ ಸಿಕ್ಕ ನಾನು ಒಂದು 10 ವರ್ಷದ ಮೇಲೆ ಆಯಿತು. ಚಿಂಟುನ್ ಪ್ರೆಗ್ನೆಂಟ್ ಇದ್ನಿ. ಚಿಂಟುನ್ ಪ್ರೆಗ್ನೆಂಟ್ ಇದ್ದಾಗ ಚೆಕಪ್ಗಂತ ಹೋಗಿದ್ನಿ ಬೆಳಗಾವ್ಗೆ, ಅವಾಗ ಸಿಕ್ಕಿದ್ವಿ. ರೆಗ್ಯುಲರಾಗಿ ಫೋನ್ಯಾಗಂತೂ ಮಾತಾಡ್ತೇವೆ, ಡೈಲಿ ಮಾತಾಡ್ತೇವೆ. ಆದ್ರೆ ಮೀಟ್ ಆಗಿಲ್ಲ. ಮತ್ತು ಜಗದೇವಿ ಅಂತ ಇನ್ನೊಬ್ಬಾಕಿದಾಳು, ಆಕಿನಂತೂ ನಾನು ಒಂದು 2-3 ವರ್ಷದಿಂದ ಗೋಕಾಕ್ದಾಗಿರೋದಕ್ಕಿ, ಮೇಲ್ಮಟ್ಟಿ ಅಲ್ಲೇ ಅಲ್ಲ, ಹಾಗಾಗಿ ಆಕಿ ಕಡೆ ಹೋಗಿ ಬಂದಿದ್ನಿ. ಈ ಸಾರಿ ರಜದೊಳಗೆ ಎಲ್ಲರೂ ಸಿಗೋನು ಅಂತ ಮಾತಾಡ್ಕೊಂಡೇವಿ. ಗ್ಯಾರಂಟಿ ನನಗೂ ಭಾಳ ಆಸೆ ಐತಿ, ಎಲ್ಲರೂ ಅಲ್ಲಿ ಇಲ್ಲಿ ಹೋಗ್ಬೇಕಂತ ಭಾಳ ಮಾತಾಡ್ಕೊಂಡೇವಿ. ಪಕ್ಕ ಒಂದು ವ್ಲಾಗ್ ಮಾಡ್ತೇನೆ, ಒಂದೇನು ಇನ್ನೂ ಜಾಸ್ತಿನೇ ಮಾಡ್ಬೇಕಂತ ಅಂದ್ಕೊಂಡೇನಿ. ಅಷ್ಟು ಎಲ್ಲ ಸ್ಟಾಕ್ ಅದಾವೆ ನಮ್ಮ ಹತ್ರ, ಮಾತಾಡೋದು ಮತ್ತು ಸುತ್ತಾಡೋದೆಲ್ಲ ಇಟ್ಕೊಂಡೇವಿ. ಹಂಗೆ ಇವತ್ತಿನ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಏನಪ್ಪ ಅಂದ್ರೆ ರೆಗ್ಯುಲರಾಗಿ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಈಗ ಚಿಂಟುಂದು ಸ್ಕೂಲ್ ಇಲ್ಲಲ್ಲ, ಏನು ಅಷ್ಟೊಂದೇನು ಕೆಲಸ ಇರೋಂಗಿಲ್ಲ. ಸೊ ಫ್ರೀ ಇರ್ತೇನೆ, ವ್ಲಾಗ್ಸ್ ಮಾಡೋನು ಅಂತ ಅಂದ್ಕೊಂಡೇನಿ. ನೋಡೋನು, ಮಿಸ್ ಮಾಡದೆ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರ್ತೇನೆ ಡೈಲಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಸಿಗೋಣ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.